ಎಲ್ರಿಗೂ ನಮಸ್ಕಾರ ನಾವು ಈ ದಿನ ನಡೆದ ನಮ್ಮ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ ಎಲೆಕ್ಷನ್ನಲ್ಲಿ ನಮ್ಮ ಆವಣಿ ಕ್ಷೇತ್ರದಿಂದ ಆವಣಿ ಊರುಕುಂಠಿ ಮೆಟ್ಟೂರು ದೇವರಾಯ ಈ ಮೂರು ಪಂಚಾಯಿತಿಗಳು ನನ್ನ ಕ್ಷೇತ್ರವಾಗಿರುತ್ತದೆ ಆ ಕ್ಷೇತ್ರದಲ್ಲಿ ನನ್ನ ಅಭಿಮಾನಿ ಫಲಾನುಭವಿಗಳಾದ ರೈತರು ನಮ್ಮ ಸದಸ್ಯರಾಗಿರ್ತಾರೆ ಅವರ ಎಲ್ಲರೂ ನನ್ನನ್ನು ಐದನೇ ಬಾರಿಗೆ ಈ ಸಲ ನಮ್ಮ ಎಲೆಕ್ಷನ್ನಲ್ಲೇ ಐದನೇ ಬಾರಿಗೆ ಗೆಲ್ಸಿದ್ದಾರೆ ಗೆಲ್ಸಿದ್ದು ಜಯಶೀಲನಾಗಿರ್ತೇನೆ ಇದಕ್ಕೆಲ್ಲ ಜಯಶೀಲನಾಗಿ ನಾನು ಐದನೇ ಬಾರಿವರೆಗೂ ಕೆಲಸ ಮಾಡಬೇಕಾದ್ರೆ ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರ ಆಶೀರ್ವಾದ ಹಾಗೂ ನಮ್ಮ ಅಣ್ಣನವರು ಈ ಹಿಂದೆ ಸುಮಾರು ನಾಲ್ಕೈದು ಬಾರಿ ಅಧ್ಯಕ್ಷರಾಗಿ ಪಿ ಎಲ್ ಡಿ ಬ್ಯಾಂಕಲ್ಲಿ ಒಳ್ಳೆಯ ನಮ್ಮ ರೈತರಿಂದ ಒಳ್ಳೆಯ ಹೆಸರು ತಗೊಂಡಿದ್ರು ತಾಲೂಕಲ್ಲಿ ಅದು ಹಂಗಾಗಿ ಅವರು ಒಂದು ಆಶೀರ್ವಾದ ಹಾಗೂ ನಮ್ಮ ಮಂಜಣ್ಣವರೊಂದು ಆಶೀರ್ವಾದದಿಂದ ನಾನು ಈಗ ಅವರು ನಾಲ್ಕೈದು ಬಾರಿ ಆಗಿದ್ರು ನಾನು ಈಗ ಐದನೇ ಬಾರಿ ಆಗ್ತಾ ಇದ್ದೀನಿ ಈಗ ನಮ್ಮ ತಾಲೂಕಿನ ನಮ್ಮ ನಮ್ಮ ಕ್ಷೇತ್ರದ ಎಲ್ಲ ಮತದಾರರು ನನ್ನನ್ನು ಪುನರ್ ಆರೈಕೆ ಮಾಡ್ತಾನೆ ಇರೋದ್ರು ಆದರೂ ನಮ್ಮ ಮಂಜಣ್ಣವರು ನೀವೇ ಇದು ಮಾಡುವ ಉದ್ದೇಶಕ್ಕೋಸ್ಕರ ಇದು ಮಾಡ್ತೀವಿ ಆದ್ರೆ ಅವರು ಬೇರೆ ನೀನು ಬೇರೆ ಇದಕ್ಕೆ ಬೇಡಪ್ಪ ಅಂತ ನಾನು ಯಾವಾಗ ಬೇ ಬೇರೆಯವ್ರಿಗೂ ಸಹ ಬಿಟ್ಕೊಡೋಕೆ ರೆಡಿಯಾಗಿದ್ದೆ ಆದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದರಿಂದ ಅವ್ರು ನನ್ನನ್ನೇ ಮತ್ತು ಪುನಃ ಪುನಃ ಅವರೇ ನನ್ನನ್ನೇ ಸೆಲೆಕ್ಷನ್ ಮಾಡಿ ನನ್ನನ್ನೇ ನಿಲ್ಲಿಸ್ತಾ ಇದ್ದಾರೆ ಹಾಗಾಗಿ ನಾವು ಅವರ ಒಂದು ಅಭಿಮಾನದಿಂದ ಹಾಗೂ ನಮ್ಮ ಈಗಿನ ನಮ್ಮ ನಾಯಕರಾದ ಆದಿನಾರಾಯಣರವರು ನಮಗೆ ಪ್ರೋತ್ಸಾಹ ಮಾಡಿದ್ರು ಹಾಗೂ ನಮ್ಮ ಅಧ್ಯಕ್ಷರು ಅದಕ್ಕೆ ಸಹಕರಿಸಿ ನೀಲ್ಕಂಠಯ ನಮ್ಮ ತಾಲೂಕಿನ ಅಧ್ಯಕ್ಷ ನೀಲಕಂಠಯಾಗೋರು ರಾಮಲಿಂಗಾರೆಡ್ಡಿ ಅವರು ಅವರು ಎಲ್ಲ ನಮ್ಮ ನಮ್ಮ ಎಲ್ಲ ಸ ಲೀಡರ್ಗಳನ್ನು ನಮಗೆ ಸಹಾಯಕರಿಸಿದಕೋಸ್ಕರ ನಾನು ಈಗ ಯಾವಾಗಲೂ ಸುಮಾರು ಒಂದು ಸಖತ್ತು ಫೈಟ್ ಕೊಡ್ತಾನೇ ಇದ್ದಾರೆ ನಮಗೆ ಎರಡು ಮೂರು ಓಟಲ್ಲಿ ಗೆಲ್ತಾ ಇದ್ದವನು ಈಗ ಅತಿ ಒಂಬತ್ತು ಓಟ್ಗಳಲ್ಲಿ ಗೆಲ್ಲೋಷ್ಟು ಇದು ಮಾಡಿದ್ರು ಆದರೂ ಫೈಟ್ ಕೊಟ್ರೂ ನಮಗೆ ನಮ್ಮ ವೋಟರ್ಸ್ ನಾನು ಬಿಡಲಿಲ್ಲ ಗೆಲ್ಸ್ಕಿದ್ದಾರೆ ಅದಕ್ಕೆ ಅವ್ರಿಗೆ ಅವರ ಯಾವಾಗ ಅವರು ನಾನು ಯಾವಾಗ ಅವ್ರು ಹೇಳಿದ್ರು ಅವರು ಋಣಿಯಲ್ಲಿ ಇರ್ತೀನಿ ನಾನು ಅವ್ರಿಗೆ ಯಾವುದಕ್ಕೆ ಒಂದು ಅವ್ರದ್ದು ಯಾವುದೇ ಕೆಲಸ ಕಾರ್ಯಗಳಿಗೆ ನಾನು ಇದು ಮಾಡಿದ್ರೆ ಅವ್ರು ಸಹಕರಿಸ್ತೀನಿ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ನಾನು ಅವ್ರಿಗೆಲ್ಲರಿಗು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಅವ್ರಿಗೆ ಅವ್ರು ನನ್ನ ಗೆಲ್ಸಿದಕ್ಕೋಸ್ಕರ ಅವ್ರಿಗೆ ನಿಮ್ಮ ವಾಹಿನಿಯ ಮುಖಾಂತರ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಹಾಗೂ ನಮ್ಮ ನಾಯಕರಾದ ಮಂಜಣ್ಣವರು ಅವರು ಯಾವ ಥರ ಹೇಳಿದ್ರೆ ಆ ಥರ ನಡ್ಕೊಂಡು ಅವರು ಅಧ್ಯಕ್ಷತೆ ಮಾಡುವುದ್ರೂ ಅಧ್ಯಕ್ಷತೆ ಮಾಡೋಕ್ಕೂ ನಾನು ಇದಿರ್ತೀನಿ ಇಲ್ಲ ಅಧ್ಯಕ್ಷನೇ ಬೇಡ ನೀನು ನೀನು ಹೆಂಗೆ ಆಗಿ ಮುಂದುವರ್ಸೋ ಒಂದು ಡೈರೆಕ್ಟ್ರಾಗಿ ಇರೋದ್ರು ಇದು ಮಾಡೋಕೆ ರೆಡಿ ಆಗಿರ್ತೀನಿ ಹಂಗೆ ಯಾವ ಥರ ಬೇಕಾದರೂ ಅವ್ರು ಹೇಳ್ದಂಗೆ ಮಾಡಿಕೊಂಡು ಇನ್ನೂ ಐದು ವರ್ಷ ನಮ್ಮ ಬ್ಯಾಂಕ್ ಒಳ್ಳೆಯ ಹೆಸರು ಬರೋಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅನ್ಸ್ಕೊಂಡಿದ್ದೀನಿ ಸರ್ ಮತದಾರರು ನಾನು ಯಾವಾಗ ಅವ್ರಿಗೆ ನಾನು ತಾಲೂಕು ನನ್ಗೆ ಹಾಕಿ ನನಗೆ ಮತ ಹಾಕಿರೋರಿಗೂ ಆಗದೇ ಇರೋರಿಗೂ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ ನನಗೆ ಯಾರಿಗೆ ಆಗಲಿ ಅವ್ರಿಗೆ ಏನೇ ಇದು ಪ್ರಾಬ್ಲಮ್ಸ್ ಇದ್ರೂ ನಾನು ಯಾವಾಗೆಲ್ಲ ಆಗಲಿ ನನ್ನ ಬ್ಯಾಂಕ್ನ ಬಗ್ಗೆ ಬಂದರೆ ಅವ್ರ ರಾತ್ರಿಯಲ್ಲಿ ಬಂದ್ರೂ ಅವ್ರಿಗೆ ಮಾಡ್ಕೊಡೋಕೆ ನಾನು ಸಿದ್ಧವಾಗಿರ್ತೀನಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಪದೇ ಪದೇ ಹೇಳ್ತೀನಿ ಸರ್ ಸರ್ ನಾನು ನಾನು ಅಧ್ಯಕ್ಷನಾಗಬೇಕು ಅಂತ ಯಾವ ಯಾವಾಗೂ ಬಯಸಿರಲ್ಲ ಅವರು ಮೊದಲು ಒಂದು ಸಲ ಅಧ್ಯಕ್ಷನಾಗಿ ಮಾಡಿದ್ದಾರೆ ಅವರು ಮತ್ತೆ ಇರೋ ಅಂತ ಹೇಳಿದ್ರೆ ನಮ್ಮ ನಮ್ಗೆ ನನಗಿಂತ ದೊಡ್ಡವರು ಇದ್ದಾರೆ ನಮ್ಮ ಬ್ಯಾಂಕಲ್ಲಿ ಸೀನಿಯರ್ಸು ಇದ್ದಾರೆ ಮಾರ್ಗದರ್ಶಕಗಳೆಲ್ಲ ಸೀನಿಯರ್ಸ್ ಡೈರೆಕ್ಟ್ರುಗಳು ಇದ್ದಾರೆ ಅವ್ರೇನಾದರೂ ನಮ್ಮ ಮಂಜಣ್ಣವರು ಅತಿ ಮುಖ್ಯವಾಗಿ ಮಂಜಣ್ಣವರು ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಸೇರಿ ನಾವು ಮಂಜಣ್ಣತ್ರ ಹೋಗೋಣ ಅಂದ್ಕೊಂಡಿದ್ದೀವಿ ಅವರು ಯಾರನ್ನ ಹೇಳಿದ್ರೆ ನಮ್ಮ ಬ್ಯಾಂಕ್ ಡೆವಲಪ್ ಆಗಬೇಕಾದ್ರೆ ಸುಮಾರು ನಮ್ಮ ಬ್ಯಾಂಕ್ಗೆ ಅವರು ಸಹಾಯ ಮಾಡಿದ್ದಾರೆ ನಮ್ಮ ಬ್ಯಾಂಕ್ ಇಷ್ಟು ಮಟ್ಟಿಗೆ ಇದಾಗಬೇಕಾದ್ರೆ ಕೆಟ್ಟೋಗಿರೋ ಬ್ಯಾಂಕ್ ಎದ್ದು ಹೇಳಬೇಕಾದ್ರೆ ನಮ್ಮ ತಾಲೂಕಲ್ಲೇ ಈಗ ನಮ್ಮ ಡಿಸ್ಟಿಕ್ ಒಳ್ಳೆಯ ಬ್ಯಾಂಕ್ ಅನ್ಸ್ಕೊಂಡಿದೆ ನಮ್ಮ ಬಿಟ್ಟು ನಮ್ಮ ಬ್ಯಾಂಕ್ ಥರ ಯಾವುದೂ ಇಲ್ಲ ನಮ್ಮ ಬ್ಯಾಂಕಲ್ಲಿ ಯಾವುದೇ ಅವ್ಯವಹಾರ ಮಾಡಲ್ಲ ನಮ್ಮ ಬ್ಯಾಂಕಲ್ಲಿ ರೈತರಿಗೆ ನಮ್ಮ ಸದಸ್ಯರು ಯಾರೇ ಆಗಲಿ ಯಾವುದೇ ಲೋನ್ ಬೇಕಾಗಿದ್ದರೂ ಅಷ್ಟೇ ಯಾವುದೇ ಅವ್ಯವಹಾರ ಇಲ್ದಿರ ಅವ್ರಿಗೆ ಮಾಡಿಕೊಟ್ಕೊಂಡು ಸಹಕರಿಸ್ಕೊಂಡು ಬ್ಯಾಂಕ್ ಡೆವಲಪ್ ಮಾಡ್ಕೊಂಡು ಬಂದಿದ್ದೀವಿ ಅದೇ ಥರ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕಪ್ಪ ನೀನೇನು ಅಧ್ಯಕ್ಷನಾಗೋದು ಬೇಡ ನೀನು ಇರೋ ಇರೋಂದ್ರೂ ಅವ್ರು ಹೇಳಿಬಿಟ್ರೆ ನಾವು ಅವ್ರ ಆಶೀರ್ವಾದದಲ್ಲಿ ಯಾವ ಏನ್ ಹೇಳಿದ್ರೆ ಅದ್ ಮಾಡ್ಕೊಂಡಿರಕ್ಕೆ ರೆಡಿ ಆಗಿರ್ತೀರಿ ಅವರೆಲ್ಲ ಸೇರಿಸಿ ಮಾತಾಡ್ಬಿಟ್ಟು ಹೇಳ್ತೀವಿ ಸರ್ ನಮ್ಗೆ ಅವ್ರ ಮತದಾರ ನಿರ್ಬ ತೃಪ್ತಿಗೆ ಅವ್ರಿಗೆ ಎಷ್ಟು ಕಂಗ್ರಾಚ್ಯುಲೇಷನ್ ಹೇಳ್ಬೇಕಾದ್ರೂ ಗೊತ್ತಾಗ್ತಾ ಇಲ್ಲ ಅಷ್ಟೊಂದು ಹೇಳ್ಬೇಕು ಅಂತಿದೆ ಅಷ್ಟು ಸಂತೋಷ ಆಗಿದೆ ನಾನು ಭಾರಿ ಸಂತೋಷವಾಗಿದ್ದೀನಿ ಸರ್ ಅವರು ಅವ್ರ ಋಣಿಯಲ್ಲಿದ್ದೀನಿ ನಾನು ಅವ್ರಿಗೆ ಮತ್ತೆ ಮತ್ತೆನೋ ಧನ್ಯವಾದಗಳು ಹೇಳ್ತೀನಿ ಸರ್